ನಮಸ್ಕಾರ ವೀಕ್ಷಕರೇ, Jnaanavani YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇಂದಿನ ಮೊದಲನೇ ಪ್ರಶ್ನೆ, ಜಾಂಡೀಸ್ ಇರುವವರು ಯಾವುದನ್ನು ಸೇವಿಸಬಾರದು? ಆಪ್ಷನ್ ಎ ಹಾಲು, ಆಪ್ಷನ್ ಬಿ ಮೊಸರು, ಆಪ್ಷನ್ ಸಿ ಎಳನೀರು, ಆಪ್ಷನ್ ಡಿ ಮದ್ಯಪಾನ. ಸರಿಯಾದ ಉತ್ತರ ಆಪ್ಷನ್ ಡಿ ಮದ್ಯಪಾನ. ಪ್ರಶ್ನೆ ಸಂಖ್ಯೆ 2, ಅದೃಷ್ಟವಂತರು ಹುಟ್ಟುವ ತಿಂಗಳು ಯಾವುದು? Option A January, option B February, option C May, option D October. ಸರಿಯಾದ ಉತ್ತರ ಮೇ. ಪ್ರಶ್ನೆ ಸಂಖ್ಯೆ 3, ಪ್ರಪಂಚದಲ್ಲಿ ಅತಿ ಹೆಚ್ಚು ಸೇಬು ಬೆಳೆಯುವ ದೇಶ ಯಾವುದು? Option A China, option B Bharat, option C America, option D Russia. ಸರಿಯಾದ ಉತ್ತರ ಆಪ್ಷನ್ ಎ ಚೀನಾ. ಪ್ರಶ್ನೆ ಸಂಖ್ಯೆ 4, ಮಾನವನ ದೇಹದಲ್ಲಿರುವ ಅತಿ ದೊಡ್ಡ ಗ್ರಂಥಿ ಯಾವುದು? ಆಪ್ಷನ್ ಎ ಜಠರ, ಆಪ್ಷನ್ ಬಿ ಪಿತ್ತಕೋಶ, ಆಪ್ಷನ್ ಸಿ ಚರ್ಮ, ಆಪ್ಷನ್ ಡಿ ಯಕೃತ್. ಸರಿಯಾದ ಉತ್ತರ ಆಪ್ಷನ್ ಬಿ ಪಿತ್ತಕೋಶ. ಪ್ರಶ್ನೆ ಸಂಖ್ಯೆ 5, ತಿಂದ ಆಹಾರ ಜೀರ್ಣವಾಗಲು ಎಷ್ಟು ಸಮಯ ತೆಗೆದುಕೊಳ್ಳುತ್ತದೆ? ಆಪ್ಷನ್ ಎ 6 ಗಂಟೆ, ಆಪ್ಷನ್ ಬಿ 7 ಗಂಟೆ, ಆಪ್ಷನ್ ಸಿ 12 ಗಂಟೆ, ಆಪ್ಷನ್ ಡಿ 8 ಗಂಟೆ. ಸರಿಯಾದ ಉತ್ತರ ಆಪ್ಷನ್ ಸಿ 12 ಗಂಟೆ. ಆರನೆಯ ಪ್ರಶ್ನೆ, ಹೃದಯಾಘಾತ ಮುಖ್ಯವಾಗಿ ಯಾವುದರಿಂದ ಸಂಭವಿಸುತ್ತದೆ? ಆಪ್ಷನ್ ಎ ಒತ್ತಡ, option B gastric, option C ಮಾಂಸಾಹಾರ, ಆಪ್ಷನ್ ಡಿ ಕೊಲೆಸ್ಟ್ರಾಲ್. ಸರಿಯಾದ ಉತ್ತರ ಆಪ್ಷನ್ ಡಿ ಕೊಲೆಸ್ಟ್ರಾಲ್. ಪ್ರಶ್ನೆ ಸಂಖ್ಯೆ 7, ಮೊದಲ ವಿಶ್ವಕಪ್ ಗೆದ್ದ ದೇಶ ಯಾವುದು? Option A England, option B Bharat, option C West Indies, option D Australia.
ಸರಿಯಾದ ಉತ್ತರ ಆಪ್ಷನ್ ಸಿ ವೆಸ್ಟ್ ಇಂಡೀಸ್. ಪ್ರಶ್ನೆ ಸಂಖ್ಯೆ 8: ಹೆಚ್ಚು ನಿದ್ದೆ ಬರಲು ಯಾವುದು ಉತ್ತಮ? ಆಪ್ಷನ್ ಎ ಪಿಸ್ತಾ, ಆಪ್ಷನ್ ಬಿ ಬಾದಾಮಿ, ಆಪ್ಷನ್ ಸಿ ದ್ರಾಕ್ಷಿ, ಆಪ್ಷನ್ ಡಿ ಗೋಡಂಬಿ. ಸರಿಯಾದ ಉತ್ತರ ಆಪ್ಷನ್ ಎ ಪಿಸ್ತಾ. ಪ್ರಶ್ನೆ ಸಂಖ್ಯೆ 9: ಪುರುಷರು ಉಡುದಾರವನ್ನು ಏಕೆ ಕಟ್ಟಿಕೊಳ್ಳಬೇಕು? ಆಪ್ಷನ್ ಎ ರಕ್ತ ಸಂಚಾರ ಹೆಚ್ಚು, ಆಪ್ಷನ್ ಬಿ ಪುರುಷಾಂಗ ಬೆಳವಣಿಗೆಗೆ, ಆಪ್ಷನ್ ಸಿ ಆರೋಗ್ಯಕ್ಕಾಗಿ, ಆಪ್ಷನ್ ಡಿ BP control. ಸರಿಯಾದ ಉತ್ತರ ಆಪ್ಷನ್ ಎ ರಕ್ತ ಸಂಚಾರ ಹೆಚ್ಚು, ಆಪ್ಷನ್ ಬಿ ಪುರುಷಾಂಗ ಬೆಳವಣಿಗೆ. ಪ್ರಶ್ನೆ ಸಂಖ್ಯೆ 10: ಕಿಡ್ನಿ ಸ್ಟೋನ್ ಕಡಿಮೆಯಾಗಲು ಏನನ್ನು ಕುಡಿಯಬೇಕು? ಆಪ್ಷನ್ ಎ ಕಬ್ಬಿನ ರಸ, ಆಪ್ಷನ್ ಬಿ ತೆಂಗಿನ ನೀರು, ಆಪ್ಷನ್ ಸಿ ನಿಂಬೆ ರಸ, ಆಪ್ಷನ್ ಡಿ ಮಜ್ಜಿಗೆ. ಸರಿಯಾದ ಉತ್ತರ ಆಪ್ಷನ್ ಬಿ ತೆಂಗಿನ ನೀರು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಇದೇ ತರಹ ವಿಡಿಯೋಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.